Karnataka ಸ್ಟುಡಿಯೋಗೆ ಸ್ವಾಗತ. ಅನುಭವ ಮಂಟಪದ ಶೂದ್ರ ತಪಸ್ವಿಗಳು, ವಿಜಯನಗರ ಜಿಲ್ಲಾ Congress ಒಬಿಸಿ ಘಟಕದ ಜಿಲ್ಲಾಧ್ಯಕ್ಷರು, ಸಮಾಜದ ಮುಖಂಡರೂ ಆದ ಮಹೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಕಾಂತರಾಜ ಆಯೋಗದ ವರದಿ ಬಗ್ಗೆ ನೀವು ಒಬ್ಬ ಶೋಷಿತ ಸಮುದಾಯದ ನಾಯಕರಾಗಿ ನೀವು ಆ ಸಮುದಾಯಗಳಿಗೆ ಯಾವ ರೀತಿ ಸಂದೇಶ ಕೊಡಕ್ ಬಯಸ್ತೀರಿ ಸರ್?
ನಿಮ್ಮ ಪ್ರಶ್ನೆಗೆ ಇವತ್ತು ಶೋಷಿತ ವರ್ಗ, ಇವತ್ತು ಕೆಳವರ್ಗ, ಇವತ್ತು ಈ ಅಹಿಂದ ವರ್ಗ ತಾವೆಲ್ಲ ಒಗ್ಗೂಟ ಒಂದಾಗಿ ಆ ಜನಸಂಖ್ಯೆಯನ್ನ ಆಧಾರ ಇಟ್ಕೊಂಡು, ಆ ಜನಸಂಖ್ಯೆ ಈ karnatakaದಲ್ಲಿ ಮತಗಳ ಸಂಖ್ಯೆಯನ್ನ ಗಮನದಲ್ಲಿ ಇಟ್ಕೊಂಡು BJP ಹಿತಾಸಕ್ತಿಗಳು ಇವತ್ತು ನಡೆಸ್ತಕ್ಕಂಥ ಕುತಂತ್ರ, ಅಂತ ಕುತಂತ್ರ ರಾಜಕಾರಣಕ್ಕೆ Congress ಸಿನವರು ಕೂಡ ಬಲಿ ಆಗ್ತಾ ಇರೋದು ತುಂಬಾ ಶೋಷಣೀಯ. ಈ ಶೋಷಣೀಯವನ್ನು ನಾ ಹಿಂದುಳಿದ ವರ್ಗಗಳು ಎಲ್ಲ ಒಗ್ಗಟ್ಟಾದ್ರೆ ಈ ರಾಜ್ಯದಲ್ಲಿ ಮತದಾರರ ಸಂಖ್ಯೆ ಅವ್ರದ್ದು ಹೆಚ್ಚಾಗುತ್ತೆ, ಆ ಒಕ್ಕೂಟ ಹೆಚ್ಚಾಗುತ್ತೆ, Congress ಪ್ರಬಲವಾಗುತ್ತೆ ಅಂತಂದು ಹೇಳಿ ತಿಳ್ಕೊಂಡು.
ಸರ್, ನೀವು BJP ವಿರೋಧಿಸುತ್ತಿದೆ ರಾಜಕೀಯ ಕಾರಣಕ್ಕಾಗಿ, ಆದರೆ karnataka ಪ್ರದೇಶ್ Congress ಸಮಿತಿ ಅಧ್ಯಕ್ಷರು ಕೂಡ ಸಂಘದ ಅವರ ಸಂಘದ ಒಳಗೆ ಹೋಗಿ ಅಧಿಕೃತ ಪತ್ರಕ್ಕೆ ಸಹಿ ಹಾಕಿ ಬರ್ತಾರೆ, ಜೊತೆಗೆ ಅನೇಕ ಸಚಿವರು ಹೋಗಿ ಸಹಿ ಹಾಕ್ತಾರೆ. ನೀವು ಒಂದು ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರಿದ್ದೀರಿ, ನೀವು ಸಮಾಜ ಅಂತ ನೋಡ್ತೀರೋ ಅಥವಾ ಒಂದು ಪಕ್ಷದ ಮುಖಂಡರು ಅಂತ ನೀವು ನೋಡಕ್ ಇಷ್ಟಪಡ್ತೀರೋ?
ಇಲ್ಲ, ರಾಜ್ಯಾಧ್ಯಕ್ಷರ ಸಲಹೆ ಅಷ್ಟೇನೆ ಅದು. ಆ ರಾಜ್ಯಾಧ್ಯಕ್ಷರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ Dk shivakumar sir ಹೇಳಿರ್ತಕ್ಕಂಥ ಮಾಧ್ಯಮ ಮಾಧ್ಯಮದ ವರದಿಯನ್ನು ನಾನು ಗಮನಿಸಿದ್ದೀನಿ. ಅವರಲ್ಲಿ ಸಲಹೆ ಏನು ಅಂದ್ರೆ ರೀಕನೆಕ್ಟೆಡ್ ಅಂದ್ರೆ ಮರು ಎಣೆ ಮರು ಜನಗಣತಿ ಆಗ್ಬೇಕು ಅಂತ ಅವರೊಂದು ಸಲಹೆ.
ಯಾವ ಆಧಾರದ ಮೇಲೆ ಈ ಸಲಹೆ ಕೊಡ್ತಾ ಇದ್ದಾರೆ? ಕಾಂತರಾಜು ಆಯೋಗದ ವರದಿ ಸರ್ಕಾರದ ಮುಂದೆ ಇದೆಯಾ? ಇನ್ನು ಅದು ಆಯೋಗದಲ್ಲೇ ಇದೆ. ಸರ್ಕಾರ ಏನಾದ್ರೂ ಟೇಬಲ್ ಮಾಡಿದ್ಯಾ? ಸಚಿವ ಸಂಪುಟದಲ್ಲಿ ಏನಾದ್ರೂ ಅಧಿಕೃತವಾಗಿ ಅನೌನ್ಸ್ ಮಾಡಿದ್ದಾರೆ? ಇಲ್ವಲ್ಲ. ಯಾಕೆ ಈ ಅಭದ್ರತೆ ಪ್ರಬಲ ಸಮುದಾಯಗಳಿಗೆ ಕಳೆದ ಎಪ್ಪತ್ತು ವರ್ಷಗಳ ಕಾಲ ರಾಜ್ಯವನ್ನು ಆಳಿರ್ತಕ್ಕಂತ ಕೆಲವು ಸಮುದಾಯಗಳಿಗೆ ಯಾಕೆ ಅಭದ್ರತೆ ಕಾಡ್ತಿದೆ? ರಾಜಕೀಯ ಅಭದ್ರತೆಯ, ಸಾಮಾಜಿಕ ಅಭದ್ರತೆಯ, ಶೈಕ್ಷಣಿಕ ಅಭದ್ರತೆಯ? ನೀವು ಒಂದು ಪಕ್ಷದಿಂದ ನೋಡ್ತಿರೋ ಈ ಒಂದು ದೃಷ್ಟಿಕೋನದಲ್ಲಿ ನೋಡ್ತಿರೋ ಅಥವಾ ಒಬ್ಬ ವ್ಯಕ್ತಿ ಶೋಷಿತ ಸಮುದಾಯದ ವ್ಯಕ್ತಿಯಾಗಿ ನಿಮಗೆ ಅದು ಒಂದು ಚೌಕಟ್ಟಿದೆ, ನೀವು ಅದ್ರಲ್ಲಿ ನೋಡಕ್ ಇಷ್ಟಪಡ್ತೀರಾ ಸರ್?
ಇವತ್ತು ಶೋಷಿತ ಸಮುದಾಯದ ಬಗ್ಗೆನೇ ನಾವು ಗಮನ ಹರಿಸ್ಬೇಕಾಗ್ತದೆ. ಶೋಷಿತ ಸಮುದಾಯದ ಬಗ್ಗೆ ಏಳಿಗೆಯ ಬಗ್ಗೆ ನಾವು ಇವತ್ತು ಸಂಘಟಿತರಾಗಿ ಸಂಘಟನೆ ಮಾಡಿ ಪ್ರಬಲ ಶಕ್ತಿಗಳಾಗಿ ಮುನ್ನುಗ್ಗಿ ನಾವು ನಡಿಬೇಕಾಗುತ್ತೆ. ಅಂಥದನ್ನು ಸಹಿಸಲಾರ್ದಕ್ಕಂಥ ವಸ್ತು ಕೆಲವು ಹಿತಾಸಕ್ತಿಗಳು ಈ ಕುತಂತ್ರದ ಹೇಳಿಕೆಗಳನ್ನು ಕೊಡ್ತಾರೆ. ಅದಕ್ಕೆ ಬೆಲೆ ಕೊಡೋಂಥ ಅವಶ್ಯಕತೆ ಇಲ್ಲ.
ಸರ್, ಒಂದ್ ಕಡೆ karnataka ರಾಜ್ಯದಲ್ಲಿ ಯಾವುದೇ ಪಕ್ಷ ಆಗ್ಲಿ, ವ್ಯಕ್ತಿ ಆಗ್ಲಿ, ರಾಜಕಾರಣಿ ಆಗ್ಲಿ, ಅಹಿಂದ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ವರ್ಗಗಳನ್ನು ಎದುರು ಹಾಕಿಕೊಂಡು ರಾಜಕೀಯ ಮಾಡುವ ಪರಿಸ್ಥಿತಿ ಇದೆಯಾ ಸರ್?
ಅಭಿವೃದ್ಧಿ ಕೆಲಸದ ಮೇಲೆ ಆ ಮತ್ತು ನಿರುದ್ಯೋಗಿ ಮತ್ತೆ ಉದ್ಯೋಗ ಕೊಡ್ತಕ್ಕಂಥ ಕೆಲಸದ ಮೇಲೆ ಮತ್ತು ಶೋಷಿತರ ಏಳಿಗೆ ಮೇಲೆ ರಾಜಕಾರಣ ಮಾಡಿದ್ರೆ ಮತ ಬ್ಯಾಂಕ್ ಆಗಿ ಪರಿವರ್ತನೆ ಆಗೋದಿಲ್ಲ. ಬೇರೆ ಬೇರೆ ಮತದಾರರನ್ನ ಸೆಳಿಲಿಕ್ಕಾಗಿನೇ ಇಂಥ ರಾಜಕಾರಣ ಮಾಡ್ಲಿಕ್ಕೆ ಹುಟ್ಟಿರ್ತಕ್ಕಂಥದ್ದೇ ಒಂದು ಆ, ಒಂದು ಆಘಾತಕಾರಿ ಸುದ್ದಿ ಇವತ್ತು.
ಸರ್, ಒಂದು ವಿಚಾರ, ಎಲ್ ಜಿ ಹಾವನೂರು ಆಯೋಗದ ವರದಿ ಇಡೀ karnataka ರಾಜ್ಯದ ಇತಿಹಾಸದಲ್ಲಿ ಅದು ಒಂದೇ ವರದಿ ರಾಜ್ಯ ವಿಧಾನಸಭೆಯಲ್ಲಿ ಮಂಡನೆಯಾಗಿತ್ತು. ಅಂದು ಪ್ರಬಲರು ಎಲ್ ಜಿ ಹಾವನೂರು ಆಯೋಗದ ವರದಿಯನ್ನು ಇಡೀ ಸದನ ತುಂಬಿದ ಸದನದೊಳಗೆ ಅರ್ಧ ಹಾಕಿದ್ರು. ಆ ರೀತಿಯ ಪರಿಸ್ಥಿತಿ ಇವತ್ತು karnatakaದಲ್ಲಿ ಇದೆಯಾ? siddaramaiahನವರಿಗೆ ಆ ಅವಮಾನ ಅಥವಾ ಆ ಒಂದು ಕಾಂತರಾಜ್ ಆಯೋಗದ ವರದಿ ಈ ಒಂದು ಅವಧಿಯಲ್ಲೇ ಜಾರಿಯಾಗುವ ಸಾಧ್ಯತೆಗಳಿದೆಯಾ? ನೀವು ಒಬ್ಬ ಒಂದು ಪಕ್ಷದ ಮುಖಂಡರಾಗಿ, ಒಂದು ಶೋಷಿತ ಸಮುದಾಯಗಳ ಒಬ್ಬ ಉದಯೋನ್ಮುಖ ನಾಯಕರಾಗಿ ಇದ್ರ ಬಗ್ಗೆ ನೀವು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ
ಮಾನ್ಯ siddaramaiahನವರು ಸಹಜವಾಗಿ, ಕುಲಂಕುಷವಾಗಿ, ನಿಧಾನವಾಗಿ ಆ ಮಂಡನೆಯನ್ನು ಇವತ್ತು ಜಾರಿಗೊಳಿಸ್ಲಿಕ್ಕೆ ಸಂಪುಟದಲ್ಲಿ ಕಾನೂನು ಚೌಕಟ್ಟಾತ್ಮಕವಾಗಿ ಮತ್ತು ಯಾವುದೇ ನ್ಯಾಯಾಲಯಕ್ಕೆ ಹೋದ್ರೂ ಕೂಡ ಯಾವುದೇ ಒಂದು ಅದರಿಂದ ತೊಂದರೆಗಳು ಬರಬಾರ್ದು ಅಂತಂದೇಳಿ ವಿಚಾರ ಮಾಡಿ ಹೆಜ್ಜೆ ನೀಡ್ತಾ ಇದ್ದಾರೆ. ಹಾಗಾಗಿ ತಮ್ಮ ಸರ್ಕಾರದ ಅವಧಿಯಲ್ಲೇ ಅದು ಕಾಂತರಾಜ್ ಆಯೋಗದ ವರದಿ ಅಂಗೀಕೃತವಾಗಿ ಜನರಿಗೆ ಸಮರ್ಪಣೆ ಆಗ್ಲಿಕ್ಕೆ ತುಂಬಾ ಕಾತುರದಲ್ಲಿ ತುದಿಗಾಲಲ್ಲಿ ನಿಂತಿದೆ ಅಂತ ಹೇಳಿ ನಾನು ಭಾವಿಸಿರುತ್ತೇನೆ.
ಸರ್? ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಸಾರ್ವಜನಿಕ ಜೀವನದಲ್ಲಿ ಅನೇಕ ರಂಗಗಳಿವೆ, ರಾಜಕೀಯ ರಂಗನ ಆಯ್ಕೆ ಮಾಡ್ಕೊಂಡ್ರಿ.
ನಿಮ್ಮ ಪ್ರಶ್ನೆಗೆ ಇವತ್ತು ನಾನು ರಾಜಕೀಯ ಬಂದಿರತಕ್ಕಂತ ಒಂದು ಜೀವನದ ಶೈಲಿಯಲ್ಲಿ ಹೇಳ್ಬೇಕಂದ್ರೆ, ಮೂಲಭೂತ ಸೌಕರ್ಯಗಳ ಕೊರತೆ karnatakaದಲ್ಲಿ ತುಂಬಾನೇ ಇತ್ತು. ಆ ಮೂಲಭೂತ ಸೌಕರ್ಯಗಳ ಕೊರತೆಯನ್ನ ನೀಗಿಸ್ಲಿಕ್ಕೆ ಹೋರಾಟ ಶಕ್ತಿ ಬೇಕು. ತಮ್ಮ ದುಡಿಮೆಯಲ್ಲಿ ತಾವಿರ್ತಕ್ಕಂಥ ಜನಗಳನ್ನ ಕಂಡು ಯಾರು ಇವತ್ತು ಹೊರಗಡೆ ಬಂದು ಮಾತಾಡ್ಲಾರಂತ ಸ್ಥಿತಿ ಇರೋದ್ರಿಂದ ನಾವು ಕೆಲವೇ ಜನಗಳಾದ್ರೂ ಕೂಡ ಇಂಥ ಹೋರಾಟದಲ್ಲಿ ಬಂದು ನಾವು ಒಂದು ಸಿಂಗಲ್ ಆಗಿ ಹೋರಾಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ ಕಾರಣ ನಾವು Congress ಪಕ್ಷದ ಜೊತೆ, ಇದು Congress ಪಕ್ಷ ಶೋಷಿತರ ಪರವಾಗಿರೋದ್ರಿಂದ ಈ ಪಕ್ಷದ ಸಿದ್ಧಾಂತಗಳನ್ನು ನಂಬಿ ರಾಜಕೀಯ ಜೀವನದಲ್ಲಿ ಪ್ರವೇಶ ಮಾಡಲಿಕ್ಕೆ ಹಿತಾಸಕ್ತಿ ಹೊಂದಿ ನಾನು ರಾಜಕೀಯನ್ನ ಪ್ರವೇಶ ಮಾಡಿದೆ.
ನೋಡಿ ವೀಕ್ಷಕರೇ, ಇವರ ರಾಜಕೀಯ ಜೀವನ ಆಗಿರ್ಬೋದು, ವೈಯಕ್ತಿಕ ಜೀವನ, ಇವರೆಲ್ಲರೂ ಕೂಡ ಮತ್ತಷ್ಟು ಉಜ್ವಲ ಆಗಲೆಂದು ಆಶಿಸುತ್ತಾ ಕಾರ್ಯಕ್ರಮ ಮುಗಿಸ್ತದೆ.